ಅಂತೂ ಈ ಊರಾಗಂತೂ ನಾಯಿ ಕಾಟ ಭಾಳ ಆಗೈತಿ. ಅದಕ್ಕ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕಂತ ಇವತ್ತು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿನ.
ಎಲ್ಲಿ ಹೋಗ್ಬೇಕಂತ ಶಿವಲಿಲ್ಲ ನನಗೆ ಬಿಟ್ಟು
ಏನ್ ಹೇಳಿ ಮಲ್ಲೇಶಿ, ಈ ಊರಾಗ ಹುಡುಗರ ಸಂಬಂಧ ಕಾಟ ಜಾಸ್ತಿ ಆಗೈತಿ, ಅದಕ್ಕ ಎಲ್ಲಾರ ಹೋಗ್ಬೇಕಂತ ತೀರ್ಮಾನ ಮಾಡೀನಿ.
ಎಲ್ಲಿ ಹೋಗ್ಬೇಡ. ಈಗ ನಿಮ್ಮ ಅಪ್ಪ ಬರ್ತಾನ, ನಿಮ್ಮ ಅಪ್ಪಗೊಂದು ಐಡಿಯಾ ಹೇಳೋಣ ಅಂದ್ರ ನಮ್ಮದು ಮದಿ ಆಗ್ತದ.
ಹ್ಞೂ ಏನ್ ಹೇಳೋ ಮರ, ನನಗ ಅದ ಬೇಕಾಗೈತಿ, ಮೊದಲು ಹೇಳಿ ಏನಂತ.
ಇಲ್ಲ ಅಂದ್ರ ಏನು ಹೇಳಂದ್ರ ನಾ ಹೇಳ್ದ ಒಂದು ಪ್ಲ್ಯಾನ್ ಮಾಡು. ನಿಮ್ಮ ಅಪ್ಪ ಬರೋ ಟೈಮ್ಕ ವಾಯಕ್ ವಾಯಕತ್ತೆ ವಾಂತಿ ಮಾಡ್ಕೊಂಡ ಮಾಡು.
ಹ್ಞೂ ಹ್ಞೂ
ನಿಮ್ಮ ಅಪ್ಪಗ ಯಪ್ಪ ನಾ ಈ ಮೂರು ತಿಂಗಳು ಬಸರಿದ್ದೀನಪ್ಪ ಅಂತ ಹೇಳು.
ಹ್ಞೂ
ನೋಡ ನಿಮ್ಮ ಅಪ್ಪ ಹ್ಯಾಂಗ ಮದಿ ಮಾಡ್ತಾನ ನಮ್ಮದು.
ಆತ ಮಲ್ಲೇಶಿ, ನೀ ಹೇಳ್ದಂಗ ಮಾಡ್ತೀನಿ ಅಂದ್ರ ನಮ್ಮಪ್ಪ ದಾರಿಗೆ ಬರ್ತಾನೆ, ಇಲ್ಲಂದ್ರ ನಿನಗ್ ಮದ್ವಿ ಮಾಡ್ಕೊಡಂಗಿಲ್ಲ. ಈಗ ಹೆಂಗೂ ನಮ್ಮಪ್ಪ ಬರೋಕಿಂತ ಮೊದಲ ಕಟ್ಟಿ ಒಂದ್. ಹಾ ಅಂತೂ ನಮ್ಮಪ್ಪ ಬರತ್ತಾನ, ನೀ ಮರಿಗೆ ಹೋಗು, ನಾ ಎಲ್ಲ ನಾಟಕ ಮಾಡ್ತೀನಿ ಅಂತ ನಿನಗೆ ಕರೆಸ್ತೀನಿ ಆಮೇಲೆ.
ಬರ್ಲಿ ಬರ್ಲಿ.
ಹಾ
ಯವ್ವ ಮಗಳ, ಇಲ್ಲಿ ಏನ್ ಮಾಡಕತ್ತೀವೋ ನಿನ್ನ ಅವನು?
ಆಪ
ಎಷ್ಟು ದಿನ ಆಯ್ತು ಈ ಕಡೆ ಇದ್ದಿ, ಮನಿಗದ ಬರೋದ ಖಬರದ ಐತೇನಿಲ್ಲ ನಿನ್ನ ಅವ್ನು ನಿನಗ?
ಯಪ್ಪ, ನನಗೆ ಯಾಕೋ ಟೊಂಕ್ ಬಿಗದು ವಾಂತಿ ಆಗತ್ತತಿ.
ಹಾ, ಯಾಕ ಟಾಂಕ್ ಮುಗಿದು ಯಾಕ ನಿನ್ನ ಅವನು? ಯಾಕ ಆಲೂಗಡ್ಡೆ ಉಣ್ಣಾಳಿಗೆ ಅಂಗಳದ ನೊಣ ಬಿದ್ದದಾನು?
ಏ ನೊಣ ಗಿಣ ಇಲ್ಲ ಯಪ್ಪ, ಯಾಕೋ ನಮ್ಮನೆ ಟೊಂಕ ಎಲ್ಲ ಕೈಕಾಲೆಲ್ಲ ಬಳಬಳದಂತ.
ಹಾ ಹಾ, ಯಾಕ ಟಾಂಕ್ ಅಟ್ಟೆ ಯಾಕೆ ನುಸುಲಗತ್ತ? ಯಾರು ಆದಾರ? ಏ
ಅಪ್ಪ ನಾ ನೊಣ ನಂಗಿಲ್ಲ, ಈಗ ನನಗೆ ಮೂರು ತಿಂಗಳು.
ಹ್ಮ್ ಹಾ, ಅವ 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 ಅವ
ನೀ ಅಜ್ಜ ಆಗಾಕತ್ತಿ ಅಜ್ಜ. ಈ ಸಲ ಮ್ಯಾಚ್ ಗೆದ್ದುದು ನಾ.
ನಿನ್ನ ಅವ್ನ ಮದಿ ಇಲ್ಲಾರ್ದೆ ಮೂರು ತಿಂಗಳ ಹ್ಯಾಂಗೋ ನಿನ್ನ ಅವ್ ನಿಂದು? ನಾ ಪೈಲ ಸಾವುಕಾರ ಮದಿ ಮಾಡಾಳ ಏನ್ ಹೇಳಿದ, ಮದಿ ಮಾಡಿದ್ರೆ ಹಡಿಬೇಕ ನೇಮಿಲ್ಲ ತಿಳಿದ ಹೊಳ್ಳಿ ನನಗೆ ಬಿತ್ತನೋ ನಿನ್ನ ಅವನ. ನಿನ್ನ ಅವನ ಕಾರ್ ಬಾರೆ ನೋಡ
ನಿನ್ನ ನಿನಗೆ ಅವಾಗ ಹೇಳ್ದೆ ಯಪ್ಪ ಜಲ್ದಿ ಮದ್ವೆ ಮಾಡು, ಮದ್ವೆ ಮಾಡಿದ್ರೆ ಹುಡುಗರ ಕಾಟ ತಪ್ತೈತೆ ಅಂತ. ನೀ ಎಲ್ಲಿ ಕೇಳ್ತಿ? ಹುಲಿ ಹೆಂಗ ಅವನ ಮುಂದೆ ಮೆರೆದು ಹೋದಿ, ಈಗ ಅವನು ನನಗೆ ಮದ್ವೆ ಆಗಲ್ಲ ಅಂತ ಹೋಗ್ಯಾನ.
ತೂ ನಿನ್ನ ಅವನ ಆ ಹಲ್ಕಟ್ ನನ್ನ ಮಗನ ಕಾಯಿಡ ಪರಿಸ್ಥಿತಿ ತಂದಿಟ್ಟಲ್ಲೋ ನಿನ್ನ ಅವನ.
ಒಟ್ಟು ಚೆನ್ನ ಕಾಲು ಹಿಡಿದು ನನ್ನ ಮಗಳು ಮದ್ವೆ ಮಾಡ್ಕೊ ಅಂತ ಹೇಳು.
ಎಂತವನ ಹುಲಿ ಅಂತ ಅಪ್ಪ ಇಲಿ ಹಂಗ ಮಾಡಿಬಿಟ್ಟಲ್ಲೋ ನಿನ್ನ ಅವನ ಕಬರಿಗಾಡಿ.
ನಿನಗೆ ಮೊದ್ಲ ಹೇಳ್ತಿಲ್ಲ ಜಲ್ದಿ ಮದ್ವೆ ಮಾಡಂತ ಹೇಳಿ, ನೀನ ಮದ್ವೆ ಮಾಡಿದ್ರೆ ಈ ಗತಿ ನನಗೆ ಯಾಕೆ ಬರ್ತಿತ್ತು? ಈಗೆಲ್ಲ ಹೋಗ್ಲಿ ಬಿಡು, ಅವನಿಗೆ ಮೊದಲು ಕರೆಸಿ ಒತ್ತಾಯ ಮಾಡು.
ಆಯ್ತು ಹೇಳು. ಓ ಮಲ್ಲೇಶಿ, ಹಳೆ ದೇವರು ಹೇಲ ಬಳೆ ದೇವರು.
ಅಳ್ಯಾ ಓ
ಓ ನಮಸ್ಕಾರ ರೀ ಮಮ್ಮ.
ನಮಸ್ಕಾರಕ್ಕೆ ಬೆಂಕಿ ಹಚ್ಚು ಹೋತಮ್ಮ.
ಯಾಕ್ರಿ ಮಾಮ?
ನನ್ನ ಮಗಳು ನಾಲ್ಕು ದಿನ ಐತಿ ಈ ಕಡೆ ಬಂದಳ, ಕೂಳೆ ಹೋಗಿಲ್ಲ ನನಗೆ. ನೀ ಚಲೋ ತಿಕ್ಕಾಡ್ದಂಗೆ ಕಾಣಿಸ್ತಿ, ಈಗ ಮೂರು ತಿಂಗಳ ಆತ ಅಕ್ಕಿ ಎತ್ತಾಳ.
ಅಪ್ಪ ಚಂದ ಮಾತಾಡು, ರಂಬಿಸಿ ಮಾತಾಡು.
ಯಾನ್ ರಮಿಸಿದ್ದೇವ, ಯಾನ್ ಮಾಡ್ತಿ, ಎಲ್ಲ ಕೆಲಸ ಉಲ್ಟಾ ಆಗಿ ನಿಂತಿ. ನಿನ್ನ ಕಡೆ ಕೆಲಸದ ಹೋತಮ್ಮ ಮಲ್ಲೇಶ.
ನಮ್ಮ ಕಡೆ ಏನ್ರಿ ಮಾಮ ನಿಮ್ಮ ಕೆಲಸ?
ಏನಿಲ್ತಮ್ಮ ಇದಕ್ಕಿಂದ ಏ ನಿನ್ನ ನಾವು ನಿನ್ ಕಡಿಮೆ ಮಾಡಿ ಸುಮ್ಮನೆ ನಿಂದ್ರು ವಾರ್ಲತ್ತ ನಾವ ತುಂಬೆ ವಾಯ್ಕ್ ವಾಯ್ಕ್ ಮಾಡ್ಕೊಂಡು ನಿಂದಿರ್ಬೇಡ.
ಹಾ
ಏನಿಲ್ತಮ್ಮ ಇಟ್ಟು ಮಂದಿ ಹೇಳೋದಂದ್ರೆ ಏನು, ಅವನು ಒಬ್ಬಾಕಿ ಮಗಳನ್ನೊಂದು ಪೈಲ ನಾ ಮದಿ ಮಾಡ್ಕೊಂಡು ಹಿಂದಿ ಕಡೆ ಇದ್ರದ್ದು ಮಾಡ್ಬೇಕಂದ.
ಹಾ ಹಾ
ಈಗ ಆಕಿ ಮನ್ಯಾಗ ಎಲ್ಲೆಲ್ಲಿ ನನಗೆ ರೊಕ್ಕ ಕೂಳ್ ಹಾಕಲ್ಲ ಹೇಳ, ನಿನಗೆ ಮದಿ ಮಾಡಿ ಕೊಡ್ಬೇಕಂತೇಳಿ ವಿಚಾರ ಮಾಡಿದ ಹೋತಮ್ಮ.
ಯಾಕೋ ಮಾಮ ಈಗ ಯಾರು ಆಗ್ತಾರ ನಿನ್ನ ಮಗಳ ಮದ್ವಿ? ಮೊದಲು ನನಗೆ ಕೊಡೋ ಮಾಮ ಮದುವೆ ಆಗ್ತೀನಿ ಅಂದ್ರೆ ಕೊಡಂಗಿಲ್ಲ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಕೊಡ್ತೀನಂದಿ. ಮತ್ತೆ ಈಗ ಯಾರು ಆಗ್ತಾರೆ ನಿನ್ನ ಮಗಳ ಮದುವೆ ಆಗಂಗಿಲ್ಲಪ್ಪನ.
ಯಾಕ ಈಗ ಏನಾಗ್ಯದ ನನ್ನ ಮಗಳಿಗೆ?
ಹ್ಮ್
ನೀ ಕಟ್ಟದ ಗೊಂಬಿದ್ದಂಗ ನನ್ನ ಮಗಳು.
ಈಗ ಮೊದ್ಲ ಹೊಟ್ಲದೀನಿ, ಇನ್ನೊಂಚೂರು ದಪ್ಪ ಹಾಕಿನ.
ನಿನ್ನ ಮಗಳು ನೋಡಲಿ ಗರ್ಭಿಣಿ ಆಗ್ಯಾಳ, ನಿನ್ನ ಮಗಳು ಬಸರಾಗ್ಯಾಳ ಬಸರ.
ಆ ನಾವು ಅದ ಅನ್ನಾಕತ್ತೀವಿ, ಪಿಸ್ರ ಅಂದೀವಿ ಇಲ್ಲಿ ನಿಂತ ಹೊಯ್ಕೊಳಕತ್ತೀವಿ ಇಲ್ಲಿ ನಿಂತ.
ಅಯ್ ನೀನ್ ನಾವು ತುಂಬ್ಕೊಂಡ್ರಿ ನೀ ಗಾಳಿ ಮಾಡಬೇಡ. ಆಕಿ ಆಕಿ ಬಸರಾಗಿಲ್ಲ, ಸಣ್ಣಾಕಿದ್ದ ಕಳಗ ಕುತ್ಕೊಂಡು ಮಣ್ಣು ತಿಂದದ, ಹಿಂಗಾಗಿ ಹೊಟ್ಟೆ ಬಂದದ.
ಹಾ
ಬಸರಾಗಿಲ್ಲಕ್ಕೆ ಬೇಕಾದ್ರೆ ಕೈ ಹಚ್ಚಿ ನೋಡ್ನಿ.
ಮಮ್ಮ ನೋಡೋದೇನು ಬೇಕಿಲ್ಲ, ಹೊಟ್ಟೆ ನೋಡಿದ್ರ ಗೊತ್ತಾತ. ನೋಡೋದು ಹೊಟ್ಟೆ ಅವನು ಅವನು ಬಿಜಾಪುರ ಗೋಳಗುಮ್ಮಟ ಆಗ್ಯದ, ಬಿಜಾಪುರ ಗೋಳಗುಮ್ಮಟ.
ಈಗ ಮೂರ್ ತಿಂಗಳೈತಿ ಹೇಳ, ಆಟ ದೊಡ್ಡದ ಇಲ್ಲ.
ಖರೆ ಯಾವ ಹೇಳೋದು? ಹಾಂ ಇಲ್ಲಲ್ಲ, ಎಲ್ಲಿ ಒಯ್ದೇನು? ಆಕಿನೂ ಮೂರು ತಿಂಗಳು ಆತಾಳ. ನಮ್ಮ ಸಣ್ಣಾಕಿದ್ದಕ್ಕಾರ ಮಣ್ಣು ತಿಂದಿದ ಅವ ಇಲ್ಲ ಇಲ್ಲ ಆತ ನೀ ಎತ್ತಿ ಎರಡು ಮಂದಿ ತಿಳಿಲಾಗ್ಯದ. ಮೂರು ಮೂರು ತಿಂಗಳು ಒಯ್ದು ಮೂರು ತಿಂಗಳು ತಂದು ಇಟ್ಟಿದಿ. ಇರ್ಲಪ್ಪ, ನನ್ನ ಮಗಳಿಗೆ ಮದಿ ಮಾಡ್ಕೊಂಡು ನಿನ್ನ ಕೈ ಜೋಡಿಸಿ ಕಾಲು ಹಿಡಿತು ಹೋತಮ್ಮ.
ಮಮ್ಮ ಹಂಗಿತ್ತಂದ್ರ ಮದ್ವಿ ಮಾಡ್ಕೋತ ಕರೆ ಅಂದ್ರ ನಾನು ಇಟ್ಟು ಕರಾರ್ ಕಂಡೀಷನ್ ಅದ ಅವನು.
ಅಡ ಬೆಚ್ಚ ಸಭದಾಗ ನಿನ್ನ ಕರಾರ ಕಂಡೀಷನ್ಗೆ ಪೂರ್ಣ ಒಪ್ಪಂದದ ನಂದು.
ಒಪ್ಪಲಿಲ್ಲ ಅಂದ್ರೆ ನಮ್ಮ ಅಪ್ಪ ಒಪ್ಪ ಹುಡ್ದಂಗಿಲ್ಲ, ಒಪ್ಪತಾನ.
ಅಯ್ಯಿಂದ ಹುಲಿ
ಹಾ
ನೋಡು ಮಮ್ಮ ನಿನ್ನ
ಏಯ್ ನಿನ್ನ ಅವನ ಅಪ್ಪನ ಇಜ್ಜತ್ ತೆಗಿತಿ
ಇಲ್ಲ ಹಾ ಅಯ್ಯ ಇಲ್ಲಪ್ಪ, ಸುಮ್ ತಮಾಷೆ ಟೂಸ್ಕೋ.
ನೀ ಏನ್ ತಿಳ್ಕೊಬೇಡ. ಹನ್ನೆರಡು ಟ್ರಕ್ ಇದ್ದತ್ತ ನಂದು, ಒಂದ್ ಟ್ರಕ್ ಹೋದ್ರೆ ಹನ್ನೊಂದು ಟ್ರಕ್ ಸಿಲ್ಲಕ್ಕದ.
ಹ್ಞೂ ಹೌದು ಮತ್ತ
ಹಾ ನೀ ಮುಂದೆ ಮಾತಾಡ್ಲೆ.
ಏ ಮಮ್ಮ ನಿನ್ನ ಮಗಳಿಗೆ ಮದಿ ಮಾಡ್.
ಹನ್ನೆರಡು ರಕ ಹನ್ನೆರಡು ರಕ
ನಿನ್ನ ಅವನು ಈಗ ತಕ್ಕ ಇದಕ್ಕೆ ಕೈ ಹಚ್ಚಿಲ್ಲ, ಈ ಕೈ ಹಚ್ಚಿ ಹಾಕ ಬಿರಿಗಡಿ ಅಂದ್ರೆ
ಇರ್ಲಿ. ಅವನ ಕಂಡೀಷನ್ ಕೇಳ ಮೊದಲ.
ಜಾಗ ಬೇಡ.
ತ್ರಾಸ ಆಗತ್ತ,
ಆದ್ರೂ ಬ್ಯಾರೇನೆ ಹೇಳ್ತದ ಮತ್ತೆ ಜಾಗ ಬೇಡ ನೋಡಿ.
ತ್ರಾಸ ಆಗಾಗತ್ತ.
ನಿನ್ನ ಈ ಕಡೆ ಬಾರ್ಲಿ.
ಈಕಿ ಬ್ಯಾರೇನೆ ಹುಡ್ಯ ದಂಡಿಗೆ ಬಂದಂಗ ಈ ಏತಕ್ ಜಗ್ಗಿಲ್ಲ. ಅವನವನ ಅಕ್ರ ಹಿಡಿ ಶರಪ ನಾವಿರಾಮ ಇದ್ದಂಗ ನಮ್ಮ ರಾಜ ಸುಮ್ಮ ಜಕ್ಕೋತ್ ನಿಂತಾಳ ಅವನು ಅವನ ಕತ್ಲ್ಯಾಗ.
ಏ ಮ
ಒಂದರೆ ಹುಡ್ಸವ್ರದ್ದು ಆದಿಲ್ಲ.
ಏ ಮಮ್ಮ, ನಿನ್ನ ಮಗಳು ಮದುವೆ ಆಗ್ತೀನಿ, ನಿನ್ನ ಪಾಲಿಗೆ ಎಷ್ಟು ಆಸ್ತಿ ಅದ ಅದಕ್ಕೆ ನನ್ನ ಹೆಸರಲ್ಲಿ ಹಾಕಿಬಿಡು.
ಅದ
ಹೌದು ಮಗನ, ನೋಡು ಆಟ ಹುಡ್ಯಾನ ಹೆಂಗ. ನನಗೇನು ಎಲ್ಲ ಮಂದಿ ಜಾತ್ರೆಗ ಇದು ತೊಗೊಂಡು ಹೋಗತ್ತಿ ಚೌಡಿಕಿ ಟಡಕ್ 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 ಮಾಡ್ಕೊತು. ನೋಡು ಮಗ ಹುಡೇನ ಹಂಗ. ಇರ್ಲಿ, ಒಬ್ಬಾಕಿ ಮಗಳು ಯಾನ ಆಸ್ತಿ ಅಂತಸ್ತಿ ಯಾನ ಆದ ನಂದು ಎಲ್ಲ ನೀ ತೊಗೊಂಡು ಹೋಗು, ಚಂದ ಜಾಕ್ ಮಾಡಿ ಮದಿ ಮಾಡ್ಕೊರ ಹೋತಮ್ಮ.
ಹ್ಞೂ ಅನ್ನ. ಹ್ಮ್
ಏಯ್ ಮನಗಂಡ ಚಂದ ಹಾಕಿ ಮಾಡ್ತೇಳಮ್ಮ, ಇದ್ರ ಮ್ಯಾಗ ನಿನ್ನ ಸಹಿ ಮಾಡು.
ಯಾಕ ಸಹಿ ಮಾಡದಕ್ಕ?
ಆಸ್ತಿದು ಆಸ್ತಿ ಆಸ್ತಿದು.
ಏ ಮಗನ, ನನ್ನ ಮ್ಯಾಗ ವಿಶ್ವಾಸ ಇಲ್ಲ.
ಏ ಇಲ್ಲ ಮಮ್ಮ, ಈಗ ಯಾರ್ಯಾರ ಮೇಲೆ ವಿಶ್ವಾಸ ಇಲ್ಲ ಈಗ.
ಒಬ್ಬಾಕಿ ನನ್ನ ಮಗಳು ಮತ್ತೆ ಯಾರಿಗೆ ಕೊಡ್ತಾತಿ?
ಈಗ ನಿನ್ನ ಮಗಳ ಮ್ಯಾಗೆ ವಿಶ್ವಾಸ ಇಲ್ಲ ಅಂದ್ರೆ ಮುಂಜಾನೆ ಈ ಕಡೆ ಬರ್ತಾವ ಆ ಕಡೆ ಹೋಗ್ತಾಳ, ನಿನ್ನ ಮ್ಯಾಗ ಎಲ್ಲಿ ವಿಶ್ವಾಸ ಬರ್ತಾವ? ಸಹಿ ಮಾಡು ಮೊದಲ.
ಇಲ್ಲ ಇಲ್ಲ ಇಲ್ಲ, ನನ್ನ ಖರೆ ಖರೆ ಮಗಳು ಸೀದಾ ದುಡ್ನಿಗೆ ಹೋಗ್ತಾಳ ಮಗನ, ನಿನ್ನ ಬೆನ್ನ ಹತ್ತಿ ಬರಂಗಿಲ್ಲ.
ಅದಕ್ಕಂದ್ರೆ ಸಹಿ ಮಾಡಿದ್ರಿ ಮ್ಯಾಗ.
ನಾತ ಸಹಿ ಮಾಡ್ಲಾರ್ದೆ ಸುಮ್ಮ ಹೂ ಅನ್ನೋರು ತಮ್ಮ, ಹಂಗ ಮಾಡಬೇಡ.
ಏ ಏ ಇಲ್ಲ ಇಲ್ಲ ಮಮ್ಮ ಮಾಡು.
ನಿನ್ನ ಕೈ ಜೋಡಿಸ್ತಾವ ತಮ್ಮ.
ಏ ಇಲ್ಲ ಇಲ್ಲ ಬೇಡ,
ಯಪ್ಪ ಇರ್ಲಿ, ಒಪ್ಕೊ ಇಲ್ಲ ಹೋಗ್.
ನೋಡೋ ತಮ್ಮ, ನಿನಗೆ ಸಿಟ್ಟು ಬಂದಿತ್ತಂದ್ರ ಕಚ ಕಚನೆ ಹೇಳು ತಿಂದು ಯಾರಿ ಮ್ಯಾಗ ಉಗುಳೋ ತಮ್ಮ.
ಹ್ಞೂ ಅನ್ನ.
ನೀ ಸಹಿ ಮಾಡಿತ್ತಿಲ್ಲ ಹೇಳ ಮಮ್ಮ, ಪೈಲ ಮಾಡು ಪಟ್ಟತ್ತ ನಮ್ಗೆ, ಯಾಕಂದ್ರ ಅವಸರ ಭಾಳ ಅದ ಈಗ.
ಏ ನಿನ್ನ ಅವ್ನು ಇಲ್ಲೇ ಆಡ್ದಿ, ಜೆ ಸಿ ಬಿ ದೂರದ
ತೋತಮ್ಮ ಹಂಗಿತ್ತಂದ್ರ ಕರ್ಸಿನ ಸ್ವಾಮಿಗಳಿಗೆ ಮದಿ ಮಾಡ್ಬಿಡು ಪಟ್ನೆ.
ನೋಡು. ನಿಮ್ಮದು ಯಾವಾಗ ಯಾನ ಅಂಟು ಹುಡ್ತೀರಿ ಯಾರಿಗೆ ಗೊತ್ತು. ನೀವು ಸೈಯರೆ ಮಾಡ್ಕೊಂಡು ತಗೋ ನಿನ್ನ ಮಗಳಂದು ನಾನು ಬದುಕಿದ್ರೆ ಮಾತು ನಾ ಗುರಿಯಾಗ ಬೆನ್ನ ಹತ್ತಿ ಹಾಕಿ ಕೊಡೋದತ್ತು.
ಏ ಇಲ್ಲ ಇಲ್ಲ ಮಮ್ಮ ಬಿಡತ್ತ,
ಇಲ್ಲೇ ನಿಂದ್ರು, ಸ್ವಾಮಿಗಳು ಬರ್ತಾರೆ, ನಿನಗೆ ಚಂದ ಮದಿ ಮಾಡಿ ಕಳಿಸ್ತಾ ಹೋಗಾಕತ್ತೀರಿ ಎಲ್ಲಮ್ಮನ ಗುಡ್ಡಕ್ಕ.
ಬರ್ಲಿ ಬರ್ಲಿ.
ಸ್ವಾಮಿಗಳ, ಓ ಸ್ವಾಮಿಗಳು,
ಬಂದವ್ರಿ ಭಕ್ತಾದಿಗಳೇ, ಏನದ ಹೇಳ್ರಿ.
ಶರಣು ಶರಣಾರ್ಥಿ ಸ್ವಾಮಿಗಳೇ.
ನಮಸ್ಕಾರಪ್ಪ.
ಕೋಟಿ ಜಪಯಜ್ಞ ಕಾರ್ಯಕ್ರಮ ಮುಗಿಸಿ ಏನ್ರಿ?
ಓರಿ
ಕೋಟಿ ಜಪಯಜ್ಞ ಕಾರ್ಯಕ್ರಮ ಮುಗಿಸಿ ಬಂದಂಗೆ ಕಾಣಿಸ್ತೀರಿ.
ಏನಾಗಿ ಜಸ್ಟ್ ಬಂದ ನೋಡ್ರಿ.
ನೀವು ಮಠದಾಗ ಹೆಂಗಸರು ಇರ್ತಾರ ಗಂಡಸರು ಇರ್ತಾರ್ರಿ?
ಅಪ್ಪ ಏನ್ ಮಾತಾಡಿದ್ರಿ?
ಯಾಕ್ರಿ
ನಾವು ಏನಿದ್ರು ಲೇಡೀಸ್ ಅಟ್ಟೇ ರೀ ನಮ್ಮ ಮಠದಾಗ.
ಅಂದ್ರೆ ನಿಮ್ಮದು ಮಠ ಎಲ್ಲಿ ಬತ್ರಿ?
ಏನ್ ಮಾತಾಡ್ರಿ, ನಮ್ ನಿಮಗ್ ಗೊತ್ತಿದ್ದುದೇ ಜಾಗ ಅಲ್ರಿ, ಬಡಿಗೆರ ಪಟ್ಯಾಗ್ರಿ. ಮತ್ತೆಲ್ಲಿ ಅದ್ರಿ ನಮ್ಮ ಮಠ?
ತೋ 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 ಆಯ್ತು ಹೇಳ್ರಿ, ನನ್ನ ಮಗಳದು ಮದಿ ಮಾಡೋದಿತ್ರಿ. ಆಕಿ ನೋಡ್ರಿ ಅಲ್ಲಿ ಹಾಲು ಕಿತ್ಕೊತ ಮಾತ ಹಂಗ ಹೇಳ್ತಾಳ, ಹಲ್ಕಟ್ ಮಗನ್ ಸಂಗಟ. ನಿನ್ನ ಅವನ ನಾಳೆ ಮುಂಜಾನೆ ಪೂಜಾರಿ ಹೊಡೆದ ಬಾಯಿ ಮ್ಯಾಗ ಹಂಗ ಕುಂಡ್ರಲಿಕ್ಕೆ ಹೋಗ್ಬೇಡ ಆಟ ಸನಿ. ಆ ಮಗ ಏನ್ ಕಮ್ಮಿನವಲ್ಲ. ಏ ನಿನ್ನವನವ ಆಗಾವ ಕಾಸ್ಲಿಂಗ್ ದೇವ್ರ ಹಳೆ ಆಗ್ಯಾನೋ ನಿನ್ನವನು ಒಯ್ದಿಂದು. ಆಯ್ತು ಹೇಳ್ರಿ ಸ್ವಾಮೀಜಿಯವ್ರ, ಅವ್ರ ಬಿಟ್ಟು ಏನಿದ್ದು ಮುಗಿಸಿ ಬಿಡ್ರಿ ಅಲ್ಲ.
ತೋರಿ ಹಾರ ಅಂದ್ರ
ಆತ ಹೇಳ್ರಿ.
ತದೈವ ಲಗ್ನಂ ಸುಯಿಂದು ದೇವ ತಾರಾಬಲಂತು ಚಂದ್ರಬಲಂತು ವಿದ್ಯಾಬಲಂತು ದೇವ ಶುಭಮೋದಂ ಶುಭಮಂಗಲ ಸಾವಧಾನ.
ಮಗಳ ಮದಿ ಅಂತೂ ಆತು. ಸ್ವಾಮಿಗಳ್ದ ಏನು ಬಿಲ್ಲದ ಏನು ಹೆಸರು ಕೇಳ್ತಾರ ಯಾರಿಗೆ ಗೊತ್ತವ್ರು?
ಹಾ
ಶಿವಲೀಲ ಅರ್ಥ ಹಾಕಿ ಹೆಸರು ಹೇಳ್ರಲ್ಲ.
ಹೇಳ ಅಣ್ಣ.
ಹಾ ಹೇಳ್ರಲ್ಲ.
ಅಣ್ಣ ಅಂದಳಕಿ ನಿನಗ ಕುತ್ತಿ ಮಗನ ಇಲ್ಲೇ ಲಂಗಾದವಣಿ ಹಿಡ್ಕೊಂಡು.
ಹಂಗಲ್ಲ ಮಮ್ಮ, ಇನ್ನ ಆದ ಒಂದ್ ಜರ ತಾಳು.
ಹೇಳ ಹೆಸರ ಏನ್ ಹೇಳ್ಬೇಕು? ಮಲ್ಲೇಶಿ.
ಅರ್ಥ ಕೇಳು ಮಗಳ, ಒಬ್ಬಾಕಿ ಮಗಳು ಸ್ವಾಮಿ ಶೆಟ್ಟಿ ಬರಂಗಿಲ್ಲನು.
ಹಳ್ಳದ ದಂಡ್ಯಾಗ ಎಳಿ ಸೌತಿಕಾಯಿ, ಹಳ್ಳದ ದಂಡ್ಯಾಗ ಎಳಿ ಸೌತಿಕಾಯಿ, ಅದನ್ನ ಕಡಿಲಿ ಹೆಂಗ ಮಲ್ಲೇಶಿ, ನಿನ್ನ ಮರಿಲಿ ಹೆಂಗ?
ತೀ ಕೇಳಿದಳು ನನ್ನ ಮಗಳು.
ಏ ಏ ಏ ಮಲ್ಲೇಶಿ, ಅವ ಏನಿಲ್ಲ, ಅವ ಬರೀ ಹಗ್ಗಲ್ ಹೊಡೆದ್ರ ಮಗ್ಗ ಬರ್ದ ಆದಾತ ಅದ ಬಿಟ್ಟು ಹೇಳ್ಬೇಕೀಗ.
ಏ ನೀ ಎಲ್ಲಿ ಎಲ್ಲೇ ಆ ಅದಕ್ಕೆ ಬಿಟ್ಟ ಹೇಳ ಮಗನ, ನೀ ಅದಕ್ಕೆ ಬಿಟ್ಟ ಹೇಳಿ. ನೀ ಎಲ್ಲಾರ ಯಾವಾಗ ಅದೇ ಅಕ್ಕಿ ನೋಡಿದ್ರೆ ಮಗಳ ಬರ್ತಾಳ ಅನ್ಕೋತ ನಿಂತೆ ಅಂದ್ರೆ ನಿನ್ ನಿನ್ನ ಕವಣಿಗಲ್ಲಿ ನೀ ಬೀಳ್ತದ ನೋಡು.
ಕಟಕ ರೊಟ್ಟಿ ತಿಂದ್ರೆ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರೆ ಮಕ್ಕಳಾಗಿರ್ಬಾರ್ದು.
ಹೌದ?
ನನ್ನ ಹೆಂಡತಿ ಹೆಸರು ಶಿವಲೀಲ.
ಇವ ಗಂಡಸರ ಹೌದಿಲ್ಲ ಕೇಳ, ಲವ್ ಮಾಡಿದ್ರ ಮಕ್ಕಳಾಗಬಾರ್ದಂತ.
ಹಾಕದ ಹಾಕಿ ಮಕ್ಕಳಾಡಿ ಓ ಬಾಡ್ಯ ನೋಡಿ ಅವನ.
ಮಲ್ಲೇಶಿ, ಒಂದು ತಿಂಗಳ ಹಿಂದ ಮಾತು ಕೊಟ್ಟಿದ್ದಿ, ನೆನಪದ ನಿನಗ?
ನೋಡಿ.
ಮದಿ ನಿನ್ನ ಸಂಗಟ ಹೊತ್ತ ಮುಣಗನ ನನ್ನ ಕಡೆ ಅಂದಿದಿ. ಹೊತ್ತರೆ ಹೊತ್ತರೆ ಮುಣುಗುತು, ಹಚ್ಚು ನಿನ್ನ ನಿನ್ನ ಹ್ಯಾಂಡ್ತಿಗೆ ನನ್ನ ಕಡೆ.
ಅಯ್ಯ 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 ಮಾಳ ನನ್ನ ಮಕ್ಕಳ, ಒರಿಜಿನಲ್ ಏನೈತಿ ಈಗ ಹೇಳ್ತೀನಿ ಕೇಳ. ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನಿಲ್ಲ ಏನಿಲ್ಲ, ನಿನ್ನ ನಡುವೆ ಏನಿಲ್ಲ, ಏನೇ ಇಲ್ಲ. ಕರಿಮಣಿ ಮಾಲೀಕ ಕಾಶಿನಾಥ, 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 ಕರಿಮಣಿ ಮಾಲೀಕ ಪೂಜಾ.